Hello hello.
ಆ ಬಾ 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 ಬಾ, ಇದೇನಪ್ಪ ನವಜೋಡಿಗಳ ನವಚಿತ್ರ? ಹೇ ಹೇ, ಗದುಗಿನ ಗಾನಯೋಗಿಗಳ ಮಠದಲ್ಲಿ 1000 ಸಾಮೂಹಿಕ ಉಚಿತ ವಿವಾಹ, ಹಿರೇಬೂದಿಯ ಶ್ರದ್ಧಾನಂದ ಸ್ವಾಮಿಗಳ ಸಮ್ಮುಖದಲ್ಲಿ 1000 ಸಾಮೂಹಿಕ ಉಚಿತ ವಿವಾಹ. ಅಲ್ಲಿಯೂ ಉಚಿತ, ಇಲ್ಲಿ ಉಚಿತ. ದೇವ್ರೇ, ನನದೇವಪ್ಪ ನಿಶ್ಚಿತ.
ಹಗಲು ರಾತ್ರಿ ಮಾಡೋದಿಕ್ಕೆ ನಂಬರ, ಟೀಚರ್ ನಂಬರ, ಹಗಲು ರಾತ್ರಿ ಮಾಡೋದಿಕ್ಕೆ ನಂಬರ, ಸೀರಿ ಉಡತಳ ತಿಂಡಿಯೊಬ್ಬರ, ನೋಡಿದ್ರೆ ಕೊಡಬೇಕು ಶಂಬೋರ. ಸೀರಿ ಉಡತಳ ತಿಂಡಿಯೊಬ್ಬರ, ನೋಡಿದ್ರೆ ಕೊಡಬೇಕು ಶಂಬೋರ.
ಏ ಮಾವ ಹಿಂಗ್ಯಾಕ ಮಾಡ್ತಿದ್ದೆ ದಿಮಾಕ, ಏ ಮಾವ ಹಿಂಗ್ಯಾಕ ಮಾಡ್ತಿದ್ದೆ ದಿಮಾಕ, ಪ್ರೀತಿ ಪಾಠ ಹೇಳಿಕೊಡ್ತೀನಿ ಬಾ, ಒಡಿಂಗಲ್ ಬಿಲ್ಲ ನಾನು ನಿನ್ನ ಜೋಡಿ ಆಗುನ್ ಬಾ. ಪ್ರೀತಿ ಪಾಠ ಹೇಳಿಕೊಡ್ತೀನಿ ಬಾ, ಒಡಿಂಗಲ್ ಬಿಲ್ಲ ನಾನು ನಿನ್ನ ಜೋಡಿ ಆಗುನ್ ಬಾ.
ಮಾವ ಮಾವನ ಬ್ಯಾಡ, ಮಾವನ ಕರಿಯವ ಬೇಡ, ನೀ ಕೈಯ ಹಾಕ ಬ್ಯಾಡ, ಕೈ ಇಟ್ರ ಕಡಿತೈತಿ ನೋಡ.
ಕಡಿಮೆ ಕೊರೋನಾ ಓಪನ್ ಅಂತ ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ, ಹೊರಗ ಬಾ ಮಾರಿ ತೋರಿಸುವ, ಹೊರಗ ಬಾ ಮಾರಿ ತೋರಿಸುವ. ಕಡಿಮೆ ಆತ ಕೊರೋನಾ ಓಪನ್ ಅಂತ ಲಾಕ್ಡೌನ, ನಿಮ್ಮೋಣಿ ಸುತ್ತಿ ಸುತ್ತಿ ಕಂಗಾಲಾಗೇನ, ಹೊರಗ ಬಾ ಮಾರಿ ತೋರಿಸುವ, ಹೊರಗ ಬಾ ಮಾರಿ ತೋರಿಸುವ.
ಬಾದಾಮಿ ಪೀಸ ನೀ ಬಾಳ ನೈಸ, ನೀ ನನ್ನ ಒಮ್ಮೆ ಪ್ಲೀಸ, ನಾ ಮದ್ವಿ ಆಗುದ ಫಿಕ್ಸ. ಆಡೋನು ಕ್ರಿಕೆಟ್ ಬರಿ ಐತಿ ಈ ಆಟ, ನೀ ಬಾಲ ಹಾಕ್ಯಾರ ನೋಡ, ನಾ ಹೊಡಿತೀನಿ ಸಿಕ್ಸ.
ಗದ್ದಲಾಗ ಬಂದು ಸಿಕ್ಕಿ ಹುಡುಗಿ ಆಗದು ಮೈ ಕೈ ನೋವ, ತಡ್ಕೊಳಬೇಕೀಗ ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ ಕಟಗೊಂಡಿ ಕೊರಳಿಗೆ ತಾಳಿ ಹೋ ಎಳಿತ ಹೋಗ ಮಳ್ಳಿ.
ಮೈ ನಮ್ಮ ಸಪನ ಸಪನ ಮೈ ಸಜನ ಸಜನ ಮೈ ದಿಲ್ ಆ ಗಯಾ, मैं सजना में दिल आ गया, मैं सजना में दिल आ गया. ಮೈ ನಮ್ಮ ಸಪನ ಸಪನ ಮೈ ಸಜನ ಸಜನ ಮೈ ದಿಲ್ ಆ ಗಯಾ, मैं सजना में दिल आ गया, मैं सजना में दिल आ गया. ಏನ್ರಿ ಮೆಂಬರ್ ಸಾಹೇಬ್ರ, ಯಾವ ಮಂಟಪಕ್ಕೆ ಹೊಂಟ್ರಿ ಲಗ್ನ ಹಾಕ? ಯಾವ ಹುಡುಗಿ ಲಗ್ನ ಹಾಕೊಂಡ್ರಿ?
ಇನ್ನೂ ಮುಗುದಿಲ್ಲ ಭಾರತ್ನ ನನ್ನ ವಿಘ್ನ. ನನ್ನ ಮದ್ವಿ ಹಣ್ಣು ಮನಿಗೆ ಹತ್ಯದ ಯಜ್ಞ. ನೀ ಮನಸ್ಸು ಮಾಡ್ಲಾರ್ದ ಆಗುವುದಿಲ್ಲ ನನ್ನ ಲಗ್ನ.
ಇದಕ್ಕೆ ನಾ ಹೋನದಲ್ಲ ಸರ್ಗ್ನ, ನಮ್ಮಪ್ಪ ನನ್ನ ಬದಗ್ನ.
ನಿಮ್ಮ ಅಪ್ಪ ಐತಾನಂತ ಹಿಂಗ ಗಪ್ನ ತಿರ್ಗಾಡಿದ್ರ ನಮ್ ಕೈ ತುಪ್ಪದ ಬೀಳಾರ್ದ ಹರದ್ ಚಪ್ಪುರ್ದಾಗ ಕುಂತು ಜಪ ಮಾಡ್ಬೇಕಾಗತ್ತ. ಇನ್ನ ಮಕ್ಕಳ ಬಗ್ಗೆ ಪಡೆಯೋದು ಯಾವಾಗ ಹುಚ್ಚಿ?
ನನ್ನ ಮಾತ್ ಪೂರ ಕೇಳೋ ನೀ ಸ್ವಚ್ಛ. ಆ ರಾಮಗ ನಮ್ಮಪ್ಪಗೈತಿ ನಂಟು, ನಮ್ಮಪ್ಪಗ ದಿನ ತೋರ್ಸನ ರೊಕ್ಕದ ಗಂಟು, ಯಾವಾಗ ನಮ್ಮಿಬ್ರ ಲಗ್ನದ ಗಂಟು.
ಆ ರಾಮ್ನ ಹತ್ರ ಎಲ್ಲೈತ್ರತ್ನ ರೊಕ್ಕದ ಗಂಟ ಹುಡುಕ್ಯಾಡಿದ್ರು ಒಂದು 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 ತುಕುಡಿ ಸಿಗುದಿಲ್ಲ. ಅವ್ರು ಮನಿಯಾಗ ಜೋಳು ಸಿಬ್ಕಿ ದಂಟ.
ಗಾಳಿ ಬಿಟ್ಟ ಬರತಿ.
ಜೋತ್ ಬಿದ್ದಾವೋ ನಿನ್ನು ಜೋತ್ ಬಿದ್ದಾವೋ, ಜೋತ್ ಬಿದ್ದಾವೋ ನಿನ್ನು ಜೋತ್ ಬಿದ್ದಾವೋ,
ಏನ
ಕಿವಿಯನ್ನ ಎರಡು ಜುಮ್ಕಿ ಜೋತ್ ಬಿದ್ದಾವೋ, ಜೋತ್ ಬಿದ್ದಾವೋ ನಿನ್ನು ಜೋತ್ ಬಿದ್ದಾವೋ, ಕಿವಿಯನ್ನ ಎರಡು ಜುಮ್ಕಿ ಜೋತ್ ಬಿದ್ದಾವೋ, ಜೋತ್ ಬಿದ್ದಾವೋ ನಿನ್ನು ಜೋತ್ ಬಿದ್ದಾವೋ, ಕಿವಿಯನ್ನ ಎರಡು ಜುಮ್ಕಿ ಜೋತ್ ಬಿದ್ದಾವೋ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ, ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ.
ಯಪ್ಪ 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 ರೇ, ಈಕೆ ನೋಡ್ತಾಳೋ ಅಪ್ಪ ರೇ, ಯಪ್ಪ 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 ರೇ, ಈಕೆ ನೋಡ್ತಾಳೋ ಅಪ್ಪ ರೇ. ಹೂ ಅಂದ್ರ ಹುಡುಗಿ ಹತ್ತತೇನ ಎರಿವಲ್ಲ 2 ಎಕರೆ. ಸುಳ್ಳ ಹೊಡಿಬಳ್ಳೆ ನನ್ನ ratna ಮುಂದೆ ನನ್ನ ಪಂಟ, ನನ್ನ ಮನೆ ಮುಂದೆ ಅಂಗಳದಾಗ ನಿಂತ ಮಷಿನ್ ಗಾಡಿ ಅಂಟ.
ಲೇ ರಾಮ, ನನ್ನ ಪ್ರೇಮ ತೋಟದಾಗ ನೀ ಯಾಕೆ ಬಂದಿಲೇ ಬೇಬರ್ಸಿ?
ಗುಲಾಬಿ ಹರಿಯಾಕ್ ಬಂದೀನಿ, ಅದ್ರ ಪರಿಮಳ ಹೀರಾಕ್ ಬಂದೀನಿ ಒಲೆ.
ಲೇ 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 ಕಿಸ್ಬಾಯಿ, ಆ ಹೂ ಅನ್ಸತ್ ಲೇಪ್ಪ.
ಸಜ್ಜಿ ರೊಟ್ಟಿ ಅದಾವನ್ರಿ?
ಬರ್ರಿ, ಉಪ್ಪಿನಕಾಯಿ ಐತಿ.
ಎಲ್ಲ ಇವಳ ಅಲ್ಲಲೇ, ಇವಳ ಮ್ಯಾಗ ನಿನ್ನ ಕೆಟ್ಟ ಕಣ್ಣು ಯಾಕೆ ಬಿತ್ತಲ್ಲಿರದ?
ಹಂಗ ಬಿತ್ತ ಮಾತ್ ಕೊಟ್ಟಾಳ ಇವತ್ ನನಗ.
ನನಗೂ ಇಲ್ಲಿಗೆ ಬಾ ಅಂತ ಹೇಳಿ ಇವತ್ತ.
ತಿಂಡಿತ್ತಂದ್ರ ಕುಸ್ತಿ ಹಿಡಿತೀರೇನ್ರಿ?
ಕರೆ ಕರೆ ಬಾತು
ಹಿಡಿತೀರೇನ್ರಿ?
ಹಿಡ್ಯಾಲ್ರಿ.
ನಾವ್ ಗಂಡಸ್ರಲ್ರಿ.
ಹಾ, ಇರ್ಲಿ.
ಓ ಹೆಣ್ಮಗು ಹೆಣ್ಮಗು,
ಸಡ್ಡಿ ನೋಡೋಣ,
ಏ ನಿಮ್ ಎಷ್ಟಿದ್ರ ತಾಕತ್.
ಸಡ್ಡಿ.
ಇವನ ನನ್ನ ಗಂಡ ಅಂತೆ, ಅವನಿಗೆ ಹೇಳ ತೋರಿಸ್ತೀನಿ ನನ್ನ ತಾಕತ್ತ.
ನನ್ನ ಇವಳ ಮುಂದೆ ನಿನಗೆಲ್ಲ ತಲೆ ರವೆ ಕಿಮ್ಮತ್ತ.
ಲೇ ರಾಮ, ಹೋಳಿ ಉಣ್ಣಿ ಕಾಮ, ನನ್ ಕಿಮ್ಮತ್ತಿನ ಸನಿಯಕ್ ಬರ್ಬಾಡ ಲೇ ಹಡ್ಸಿ ಮಗನೇ. ನಾ ಅಂದ್ರೇನ, ನನ್ನ ಮೆಂಬರ್ಕಿ ಹುದ್ದೆ ಅಂದ್ರೇನ?
ಚಂಬರ್ ಮಗನೇ, ಚಂಬರ್, ನೀ ಮೆಂಬರ್ ಅಲ್ಲ.
ಇಲ್ಲಿ ಕೇಳಲೇ, ಕೇಳ, ಮೊದಲು ಕೆಲ್ಸ ಕೇಳ.
ಹೇಳ ಹೇಳ ಮಗನೇ,
ಸುತ್ತ ನಾಲ್ಕಳ್ಳಿಗೆ ನೀರ್ ಕೊಡೋ ನಾನು, ಆಪತ್ನಲ್ಲಿ ಬಡವ್ರಿಗೆ 70 ಮನೆ ಕೊಡೋಣ ಲೇ ನಾನ.
ಯಾರಿಗೆ ಕೊಟ್ಟಿಲ್ಲ ಸುಳ್ಳ ಇದು.
ಇದು ಈ ಮೆಂಬರ್ನ ಸ್ಪೆಷಾಲಿಟಿ, ಸ್ಪೆಷಾಲಿಟಿ.
ನೆನ ಕೊಟ್ಟವನ ಮನಿ.
ಏ ಸುಮ್ ಕುಂದರ್ತಿ ಇಲ್ಲ ಕೊಡ್ಲೆ ಒಂದ. ಯಪ್ಪ ಸಾಕು ಮುಗಿಸಿಯಪ್ಪ. ಅಲ್ಲ
ನಾ ನಿಮ್ಮ ಅಪ್ಪನ?
ಅಯ್ಯಪ್ಪ ಅಪ್ಪ
ಹೌದ, ನೀ ನಮ್ಮ ಅಪ್ಪ, ನಾ ನಿನ್ನ ಮಗಳು, ಸುಮ್ ಕುಂದ್ರ.
ಕಾಲೆತ್ ನೋಡೋಣ.
ಎತ್ತ ಬೇಡ, ಮೊದಲ ಕಡದ ಗಡಿಗಳದೆ ನಾವು.
ಬೇಡ. ಸುಮಾರು ಅದಾರ ಇಲ್ಲಿ ಹುಡುಗರು, ಸುಮಾರು ಅದಾರ. ಈ ಕಡೆ ಹುಡುಗರು ಸುಮಾರು ಅದಾರ, ಎತ್ತ ಬೇಡ.
ನಂದೇನ್ ಕಿತ್ಕೊಂತಾರ?
ಏ ಕಿತ್ಕೊಳ್ಳೋದಕ್ಕೆ ಹೊತ್ತವನಿಗೆ ಕಿತ್ತೇ ಬಿಡ್ತಾರೆ.
ಮೊದಲ ನಾವು RCB fans ಅದೇವಿ. ಹ್ಞೂ ಅಂದ್ರೆ ಎಲ್ಲಾರು ಒಂದ್ ಗದಿ ಮೇ ಬಿಡ್ತಾರ.
ಜೈ RCB.
ನಿಂದ ನೀ ಗದಮ್ಕೊ, ನಂದೇನ್ ಗದಮ್ತಿದಿ?
ಆರ್ ಸತ ಸೋತ್ರ RCBನೇ, 60 ಸತ ಸೋತ್ರ RCBನೇ.
ಅಂಕಲ್ ಮಕ್ಕಳಿಗೆ ಹೇಳುದು ಒಂದ, ಅಂಕಲ್ ಮಕ್ಕಳಿಗೆ ಹೇಳುದು ಒಂದ, ಈ ಸಲ ಕಪ್ ನಮ್ದ.
ಕಪ್ಪು ನಮ್ದು.
ಮಣ್ಣು ತೆಗಿಯುದು JCB, cup ಹೊಡಿಯುದು ನಮ್ಮ RCB.
ಹೇಗಿದ್ದೆ?
ಅದಕ್ಕಲ್ಲೇ 16 ಸತ ಸೋತೈತ್ ಗಂಡ ಮಕ್ಕಳದು.
ಆದ್ರೂ ಇರ್ಲಿ,
ಅದ ಒಂದ ಮ್ಯಾಚಿಗೆ ಹೆಣ್ಣು ಮಕ್ಕಳು ಗೆದ್ದ RCB.
ನಮ್ಮ ಸಪೋರ್ಟ್ ಇಲ್ಲಾರ ನೀವು ಗೆಲ್ಲಕ್ ಸಾಧ್ಯನೇ ಇಲ್ಲ.
ನಿಮ್ಮದು ಗೆದ್ದಿದ್ದು ಆಗೋದು ಸಾಧ್ಯ ಇಲ್ಲ.
ಅದಕ್ಕೆ ಯಪ್ಪ 16 ವರ್ಷ ಹೊಯ್ಕೊಂತ ಹೊಂಟ್ರಿ ನೀವು.
ನಮ್ದು ಬ್ಯಾಟಿಂಗ್ ಬಂದೋಬಸ್ತ್.
ಮಕ್ಕಳಾಗ್ಯಾವನ್ರಿ?
ಏನು
ಬ್ಯಾಟಿಂಗ ಮಾತಾಡ್ ಮಾತಾಡ್, ನಿಂದ್ ಮಾತದ.
ಹಾ ಮುಚ್ಚಬಾಯಿ. ಏ ಸಾಕ ಮುಗಿಸ್ಲಿ ಅವನವನ.
ಏ ಮಾತಾಡ.
ನಿಂದ ಏನ್ ಹೇಳ್ತಿದಿ? ಅಲ್ಲ, ಮನಿ ಕಟ್ಟಿ 3 ತಿಂಗಳದಾಗ ಮನಿ ಬಿದ್ದತ್ತಿ, ಅದು ಹೋಗ್ಲಿ ಬಿಡು. ನಮ್ಮ ಮನಿ ಮುಂದ ಒಂದ್ ನಳ ಹಾಕಿದ್ರಿ ಈಗ ನಳದಾಗ ಒಂಚೂರು ನೀರು ಬರ್ಬೇಕನ?
ಹಾ
ನೀರಿಲ್ಲ, ಬರೀ ತಟ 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 ಸೋರ್ತೈತ. ಇದ್ರದ್ದು ಹೇಳ್ತ.
ಮಕ್ಕಳಾಗ್ಯಾವನ್ರಿ?
ಮಕ್ಕಳು ಆಗಲ್ರಿ, ಏನ ಲಗ್ನ ಆಗಲ್ರಿ.
ratna, ಇವನ್ ಎದುರಿಗೆ ತೆಗಿಬೇಡ, ನಾನು ಮರ್ಯಾದೆ ಕೇಳಿಲಿ.
ಹಾ
ಅದನ್ನ ನಾಳೆಗೆನೆ ರಿಪೇರಿ ಮಾಡಿಸ್ಕೊಡ್ತೀನಿ. ಅದಕ್ಕ ನಿನ್ ಕೊಡ ತಂದ ಹಚ್ಚ, ಅವಾಗ ನೋಡಾಕಂತ ಅದ್ರ ಪವರ್. ನಿನ್ನ ಕೊಡ ತುಂಬಿ ನೀರು ಹೊರ ಬಿದ್ರು ಆ ನಳ ಬುರ್ರ್ ಬುರ್ರ್ ಅನ್ನೋದ ಬಿಡುದಿಲ್ಲ.
ratna, ನನ್ನ ಕಾಂಟ್ರಾಕ್ಟರ್ ಕೆಲಸ ನೋಡಿ ಸಂಧೆ ಸಂಧ್ಯಾಗ ಗುಂದಿ ಗುಂದ್ಯಾಗ ACC cement ತುಂಬಿ ರಸ್ತಾ ಮಾಡೀನಿ. ಮುಟ್ಟಿದ್ರೆ ಟಕ್ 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 ಅಂತವು.
ಯಪ್ಪ ಸಾಕ್ ಮುಗಿಸ್ಯಪ್ಪ ನಿನ್ ಸುದ್ದಿನ. ಅಲ್ಲ, ನಿನ್ ಸಿಮೆಂಟಿನ ರೋಡ್ ಟಕ್ ಟಕ್ ಅಂತ ಸೌಂಡ್ ಬರ್ಲಪ್ಪ.
ಮತ್ತೆ ಬರ್ತಾವ
ಮಾಮ ನೋಡೋಣ.
ಅವಸರ ಬಿಟ್ಟೆ ತಡ್ಕೋ ಹೇಳತನ ಯಾಕ ಕೊಟ್
ಹೇಳ ಹೇಳ ಮಾಮಾನು.
ಮಾಮ ನೋಡೋನು.
ಎಲ್ಲ ಆರಾಮದಿಲ್ಲ.
ಅಡಿ ಅವನು
ಹಿಂಡಿತ್ತಂದ್ರ
ಕರೆ ಕರೆ ಬಾತ್ತಳು.
ಇಟ್ಟರೆ ಬಾಯ್ ಮುಚ್ಚ.
ಮಾಮ ನೋಡೋನು.
ನಮ್ಮ ಅಣ್ಣಿವ ಸುಮ್ ಕುಂದ್ರ ನೀ. ಅವನ ತಿಂಡಿನ ಬಾಳ ಆಗೈತೆ, ಅದಕ್ಕ ಅನ್ನ.
ಯಾರು ಕುಮಾರಣ್ಣಗಂದಿನಿ? ಕುಮಾರಣ್ಣಗಂದಿ, ನನಗಲ್ಲ.
ನಿಂದ ಬರೇ ಕೊಟ್ಟು ಕೊಟ್ಟ ಸಾಲ ಬರ್ತೈತಿ.
ಚಲೋತ್ನಾಗ ಮಾಡ್ರತ್ನ. ಇವನ್ ಹಡ್ಸಿ ಮಗನ ಮುಖಕ್ ಮಂಗಳಾರತಿ ಇನ್ನೊಂದ್ ಸ್ವಲ್ಪ ಚಂದತೆ ಮಾಡ.
ಯಪ್ಪ, ನಿಂದ ಬಾಯ್ ಹಾಕೈತಿ ಅಲ್ಲ.
ಹಾ, ಹೊಲ್ಯಾಕತ್ ಹರಿದ್ರ.
ನೀ ಇಬ್ರು ನಾಚಿಕೆ ತಗೋ ನಾವ ನಿಮಗೆ ಇಟ್ಟು ಬಂದಿರ ನೀ ಹೆಂಗ?
ಏನ್ ಮಾಡುದ ratna, ಕಳ್ಳಿಗೆ ನಾಚಿಕಿಲ್ಲ ಅಂಗಾಲಿಗೆ ಏಸಿಗಿಲ್ಲ ಅಂದಂಗ ನಮ್ಗೆಲ್ಲಿ ಬರ್ತೈತಿ ನಾಚಿಕೆ? ಅದನ್ನೆಲ್ಲ ನೀ ಮರ್ತು ನನ್ ಕೂಡ ಬರ್ತ್ ಬಿಡು. ಲೈಲಾ ಮದನಾಗ ಹಾರ್ಕೋತ ಹೋಗ್ಬಿಡು ಹಕ್ಕಿ ತರ.
ಇವನ್ ಮಾತ್ ನಂಬಾಡ್ರತ್ನ. ಇವನ್ ಅವನ್ ಇವ ಮಾತಿಲೆ ಮನಿ ಕಟ್ಟಿ ಉಗುಳಿಲೆ ಮೇಲ್ ಮುದ್ದಿ ಹಾಕಿ ಅದ್ರಾಗ ನೀನು ಕುಂದೂರ್ಸಿ ನಗ್ತಾನ. ಆಗ ನೀನು ಅಳ್ತೀಯ, ಅದು ನನಗ್ ಚಂದ ಕಾಣಂಗಿಲ್ಲ. ಅದಕ್ಕ ನೀ ಅವನು ಮರೆತು ನನ್ನ ಕೈ ಹಿಡಿ ನನ್ನ ಅಂದದ ಅರಮನಿ ಒಳಗ್ ಕುಂದರ್ಸಿ ಕೇಳಿಲಿ.
ಹಾ, ಹೇಳು.
ಒಂದ್ ವರ್ಷ ತುಂಬುದ್ರಾಗ ಒಂದ್ ವರ್ಷ ಹಾಕ್ಸಿ ಒಂದ್ ಮಗುವಿನ ತಾಯಿ ಮಾಡ್ತೀನಿ ತಾಯಿ.
ಅಯ್ಯೋ, ನಿನಗ ಮಗುವಿಗೆ ತಾಯಿ ಮಾಡೋದು ಗೊತ್ತತನ?
ಅಯ್ಯೋ ನನ್ನ ರಾಣಿ, ಇದ್ರಾಗ ಒಂದ್ ಕೈ ಎತ್ತಿದ ಮಗ ನಾನು.
ನೀನೇ ಕಲ್ಸ್ಕೊಡ್ಬೇಕು ಅವಂಗ,
ಯಾಕೆ ನನ್ ಬುಡಕ ಬರ್ತೈತಿ ಅದು.
ಎಷ್ಟೋ ಜನ ಟ್ರೈನಿಂಗ್ ತಗೊಂಡ್ ಹೋಗ್ಯಾರ ನನ್ನ ಕಡೆಯಿಂದ. ಬೇಕಾದ್ರ ನೀನು ಟೆಸ್ಟ್ ಮಾಡ್ಕೋತೇನ?
ನೀನೇ ತೋರ್ಸ್ಬೇಕು ಅವಂಗ, ಟೆಸ್ಟ್ ಮಾಡ್ದಾಗಲ್ಲ.
ನಾ ಗಂಡಸಲ್ಲ ತೋರ್ಸಾಕ.
ratna ನಂಬಾಳ ಇವನ್ ಮಾತ. ಇವನ್ ಮಾತು ಕೇಳಿ ನಂಬಿ ಬಂದ್ ಹುಡುಗಿಯರು ಸೀ ತೂ ಅಂತ ಉಗುಳಿಗ ಇವನ್ ಮಕ್ಕಕ್ಕ. ನಿನಗ ಲಗ್ನ ಬೇಕಾರ ಸರಗನ ನನ್ನ ಕೈಡಿ ನಿನ್ನ ನನ್ನ ಬಾರಟಾರ್ನ ಕುಂದಿರ್ಸಿ ತಿರುಗಾಡ್ತೀನಿ.
ಇದು ನಮ್ಮ ಅಣ್ಣ ಐತಿ ಲಗ್ನ ಅಕ್ಕನ ಸರಿ ತಗ. ಬ್ಯಾಡಪ್ಪ, ನಿನ್ನ ಕಾರು ಬೇಡ, ನಿನ್ನ ಅರಮನೆ ಬೇಡ, ಸರಿ ದಾರಿ ಬೇಡ, ನಾವಕ್ಕೇನ್.
ನಿಲ್ಲೇ ನನ್ನ ಚಿನ್ನ ಹೋಗಿ ಒಂದು ನನ್ನ ರನ್ನ.
ಇಲ್ಲ ನನ್ನ ಚಿನ್ನ ಒಗಿ ಒಂದ್ ರನ್ನ.
ನಡುವೂರಾಗ ಕಡದರ ಕಡಲಿ ಕಡತೀನಿ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಡುವೂರಾಗ ಕಡದರ ಕಡಲಿ ಕರಗಿನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಜರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಜರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದಿದ್ದ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಚಂದಾಗಿ ನಿಂತಿನಿ ನಾಯಿಂದ, ದಿನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ದಿನ ಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ನನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುದ್ದು ಮನಸ್ಸ ನೋಡಿ ಪ್ರೀತಿ ಮಾಡುವಾಕಿ. ಜೋಡನ ಹೆಣ್ಣ ಬಿಟ್ಟುಕೊಂಡ ದಿವಸ ಸಾಲಿಗೆ ಹೋಗುವಾಕಿ, ಹೈಸ್ಕೂಲ ಸೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾಕ ನನ್ನ ಬಿಟ್ಟ ನಮ್ಮ ಪ್ರೀತಿಯ ಮ್ಯಾಲ ಆಗದ ನಮ್ಮ ಮ್ಯಾಲ ಗೆಳತಿ ಹಂಬಲ, ನನ್ನ ಬಾಳ ಏಳು ಹನ್ನೊಂದಾಗೈತಿ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಲಿ ಕರಗಿನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಜರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಜರ ಅಂಜಿಕೆ ನಮಗಿಲ್ಲ. ಬುಲೆಟ್ ಗಾಡಿ ಸೌಂಡ ಕೇಳಿದ ಓಣಿ ಬರುವಾಕಿ, ಗಾಡಿ ಹಾರನ ಹೊಡೆದರ ಹುಡುಗಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿವಾಕಿ, ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಪ್ರೀತಿ ಒಳಗ ಕೂಡವ ಯಾವ ದೇವರ ಪುಣ್ಯದ ಫಲವೋ ದೇವತೆ ಹಂಗ ಸಿಕ್ಕಿದ. ನಡವೂರಾಗ ಕಡದರ ಕಡದಿ ತರುತ್ತಿನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದದ ಹಗಲಿಲ್ಲ, ನಿಮ್ಮಪ್ಪ ನಾನಲ್ಲ, ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ನಂಬಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡಕಾಗಿ ಬಾರ, ನನ್ನ ಹಿಂದಿಂದ ಗೆಳತಿ ನೋಡೋನು ಮುಂದಿಂದ ನಂಗಾಗಿ ನಿಂತೀನಿ.